ಪದ್ಮಶಾಲಿ ಶ್ರೀರಾಮ ಚಾರಿಟಬಲ್ ಟ್ರಸ್ಟ್ ಸಹಯೋಗದಲ್ಲಿ ಫೆ.22ರಂದು ನೂತನ ಶ್ರೀರಾಮ ಮಂದಿರ ಉದ್ಘಾಟನೆ ನೆರವೇರಲಿದೆ ಎಂದು ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಆರ್.ನರಸಿಂಹಮೂರ್ತಿ ಹೇಳಿದರು. ಅಂದು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನೂತನ ಶ್ರೀರಾಮ ಮಂದಿರದ ಪುಣ್ಯಾರ್ಚನೆ, ಬೆಳಗ್ಗೆ 8 ಗಂಟೆಗೆ ರಾಮತಾರಕ ಹೋಮ ಏರ್ಪಡಿಸಲಾಗಿದೆ. ನಂತರ ಬೆಳಗ್ಗೆ 10 ಗಂಟೆಗೆ ಮೈಸೂರು ಯದುವಂಶಸ್ಥ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮಂದಿರವನ್ನು ಲೋಕಾರ್ಪಣೆಗೊಳಿಸುವರು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ವೇಳೆ ಟ್ರಸ್ಟ್ನ ವಿ ನಾಗಾನಂದ್ ಉಪಸ್ಥಿತರಿದ್ದರು.
ಪೋಷಾಕುಗಳನ್ನು ಹೊಲಿಸ್ಕೊಡ್ತಾ ಇದ್ದಂತ ಪೂರ್ವಜರ ವಂಶಸ್ಥರಲ್ಲಿ ನಾವು ಒಬ್ಬ. ಈಗ ಆಗ್ಲೇ 100 ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಒಂದು ಶ್ರೀರಾಮ ಮಂದಿರ ಮಾಡಿದ್ರು. ಅದು ಶಿಥಿಲವಾಗಿದ್ದು ಅದನ್ನ ಡೆಮಾಲಿಷ್ ಮಾಡಿ ನಮ್ಮ ಅಣ್ಣ ತಮ್ಮಂದಿರೆಲ್ಲ ಸೇರಿ ಇವತ್ತು ಸುಸಜ್ಜಿತವಾದಂಥ 30 ಲಕ್ಷದ ಒಂದು ಕಟ್ಟಡವನ್ನು ಮಾಡಿದ್ದೀವಿ. ಅದರ ಉದ್ಘಾಟನೆಯನ್ನ 22/2/2024ರಂದು ಗುರುವಾರದಂದು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಕೃಪಾಶೀರ್ವಾದದೊಡನೆ ಹಾಗೂ ಉದ್ಘಾಟನೆಯನ್ನ ಮೈಸೂರಿನ ಮಹಾರಾಜರೇ ನಡೆಸ್ಕೊಡ್ಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿದ್ವಿ. ಹಾಗೆ ಅವ್ರು ಬರ್ತಾ ಇದ್ದಾರೆ. ನಮ್ಮ ಕೊಡಿಯಾಲದ ಇತಿಹಾಸ ತಮ್ಗೆ ಹೇಳ್ಬೇಕು ಅಂತಂದ್ರೆ, 100 ವರ್ಷಗಳ ಹಿಂದೆ ನಮ್ಗೆ ಮಹಾರಾಜರು ನಮ್ಮ ಊರಿಗೆ ಬರಬೇಕು ಅಂತಂದ್ರೆ ಅವತ್ತು ರಸ್ತೆ ಇರಲಿಲ್ಲ. ಮಂಡ್ಯ ಕೊಪ್ಪಲಿಂದ ಎಲಿಯೂರುವರೆಗೂ ನಮ್ಮ ಪೂರ್ವಜರು ರಸ್ತೆಯನ್ನ ಮಾಡಿ ರಸ್ತೆಯ ಇಕ್ಕೆಲೆಗಳಲ್ಲೂ ಮರಗಳನ್ನ ನೆಡೆಸಿದ್ದಾರೆ. ಬಹುಶಃ ಇವತ್ತು ಸಹ ನೀವು ಆ ಮರಗಳನ್ನ ಚಿಂದೇಗೌಡನ ಕೊಪ್ಪಲು ಮತ್ತೆ ಅರಕೆರೆ ಮಧ್ಯೆ ಇವತ್ತು ಇದೆ, ಅದನ್ನ ನೋಡ್ಬೋದು. ಎಲಿಯೂರಲ್ಲಿ ಸಾಹುಕಾರ್ ಸಿ ಲಕ್ಷ್ಮಯ್ಯ ಸರ್ಕಲ್ ಅಂತಲೇ ಇವತ್ತು ಇದೆ. ಇವತ್ತು ಅದು ಫ್ಲೈಓವರ್ ಆಗಿ ಹೋಗಿದೆ. ಅಲ್ಲಿಂದ ಹೆಚ್ಚು ಕಡಿಮೆ ಮಹಾರಾಜರನ್ನ ಕರ್ಕೊಂಡು ಬರೋದಕ್ಕೋಸ್ಕರನೇ ಅದು ತಮ್ಮ ಸ್ವಂತ ಖರ್ಚಿಂದ ಅವರು ರಸ್ತೆಯನ್ನ ಮಾಡ್ತಿದ್ದಿದ್ದು. ಇವತ್ತಿನ ಗ್ರಾಮ ಪಂಚಾಯತಿ ಏನಿದೆಯೋ ಅದು ಮಹಾರಾಜರ ಉಳ್ಕೊಳ್ಳೋದಕ್ಕೆ ಮಾಡಿದಂತ ಗ್ರಾಮ ಪಂಚಾಯತಿ. ಅವತ್ತು ಅವರು ಉಳ್ಕೊಳ್ಳೋದಕ್ಕೋಸ್ಕರ ಮಾಡಿದಂತ ವಸತಿ ಗೃಹ ಇವತ್ತು ತಾವು ನೋಡ್ಬೋದು. ಮಹಾರಾಜರಿಗೂ ನಮಗೂ ಎಷ್ಟು ಅವಿನಾಭಾವ ಸಂಬಂಧ ಅಂತಂದ್ರೆ, ನಮ್ಮ ರಾಮಮಂದಿರಕ್ಕೆ 100 ವರ್ಷಗಳ ಹಿಂದೆ ಅವರೇ ಮಹಾರಾಜರ ಆಸ್ಥಾನದಲ್ಲಿದ್ದಂಥ ರವಿವರ್ಮ ಅವರು ಫೋಟೋಗಳನ್ನ ಬರ್ಕೊಟ್ಟಿದ್ದಾರೆ. ಇವತ್ತು ಸಹ ತಾವು ಬಂದು ಅದನ್ನ ನೋಡ್ಬೋದು. 25/3/1925ರಲ್ಲಿ ರವಿವರ್ಮ ಅವರು ಚಿನ್ನದ ಲೇಪನ ಎಲ್ಲ ಬಳಸಿದಂತ ಫೋಟೋಗಳು ಉದ್ಘಾಟನೆಗೆ ಅದೇ ಇವತ್ತು ನಾವು ಉದ್ಘಾಟನೆ ಮಾಡ್ತಾ ಇರೋದು. ನಮ್ಮ ಶ್ರೀರಾಮ ಮಂದಿರ ಉದ್ಘಾಟನೆ ಉದ್ದೇಶ ಇಷ್ಟೇ. ಬರೀ ನಾವು ಸಾಂಸ್ಕೃತಿಕವಾಗಿ ರಾಮ ಮಂದಿರವನ್ನು ಮಾಡ್ತಾ ಇದ್ದೀವಿ ಅಂತ ನಿಮ್ಮ ಭಾವನೆ ಇದ್ರೆ ಇರ್ಬೋದು, ಅದು ಗೋಪುರ ಆಗಲಿ ಆ ಥರ ಅಲ್ಲ. ನಮ್ಮ ಉದ್ದೇಶ ನಮ್ಮ ಅಣ್ಣ ತಮ್ಮಂದಿರಲ್ಲಿ ಫ್ರಮ್ LKG to M.Tech ವರೆಗೂ ಪಾಠ ಮಾಡುವಂತ ಎಲ್ಲ ಲೆಕ್ಚರರ್ಸ್ ಇದ್ದೀವಿ. ನಾವು ಹುಟ್ಟಿದ್ದು ಕೊಡಿಯಾಲದಲ್ಲಿ, ಆದ್ರೆ ನಾವೆಲ್ಲ ಹೊರಗಡೆ ಇದ್ದೀವಿ. ಯಾಕೆಂದ್ರೆ ವೃತ್ತಿಯಿಂದ ಹೊರಗಡೆ ಹೋಗ್ಬೇಕಾಗಿ ಬಂತು, ಹೊರಗಡೆ ಹೋಗಿದ್ವಿ. ಹುಟ್ಟಿದ ಊರಿನ ಋಣವನ್ನ ತೀರಿಸ್ಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ನಾವು ಆ ಬಿಲ್ಡಿಂಗ್ನ ಮಾಡಿರೋದು.
ಮಹಾರಾಜರ ಸಂಬಂಧ ನಮಗೆ ಇರೋದ್ರಿಂದ ಅವ್ರ ಕೈಲೇ ಮಾಡಿಸ್ಬೇಕು ಅನ್ನೋ ಮಾಡಿದ್ದೀವಿ. ಆ ಬಿಲ್ಡಿಂಗ್ ಅನ್ನು ಯಾತಕ್ಕೆ ಬಳಸ್ತೇವೆ ಅಂತಂದ್ರೆ, ಇದು 10th ಮಕ್ಕಳು 10th PUC degree ಆದ್ಮೇಲೆ ಏನ್ ಮಾಡಬೇಕು, ಅದನ್ನ ನಾವು ಉಚಿತವಾಗಿ ಮಾಡಬೇಕು ಅನ್ನೋದು ಒಂದು ಪ್ಲಾಟ್ಫಾರ್ಮ್ ಬೇಕು. ಅದಕ್ಕೆ ನಮ್ಮ ರಾಮಮಂದಿರವನ್ನ ಬಳಸ್ಕೊಳ್ತಾ ಇದ್ದೀವಿ. ಆಮೇಲೆ ಮಹಿಳೆಯಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಕೌಶಲ್ಯ ಅಭಿವೃದ್ಧಿಗಳ ತರಬೇತಿಗಳನ್ನು ಕೊಡೋದು, ಇವೆಲ್ಲ ಮಾಡಬೇಕು ಅನ್ನೋ ಸದುದ್ದೇಶದಿಂದ ನಾವು ರಾಮ ಮಂದಿರವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ರಾಮ ಮಂದಿರ ಪ್ರಚಾರವನ್ನ ತಮ್ಮ ಮೂಲಕ ಆದ್ರೆ ನಾವು ಪ್ರತಿ ಮನೆಗೂ ಹೋಗಿ ಇಶ್ಯೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ತಮ್ಮನ್ನ ನಾವು ಇವತ್ತು ಆಮಂತ್ರಿಸಿ ನಿಮ್ಮ ಮೂಲಕ ನಮ್ಮ ಸದುದ್ದೇಶವನ್ನ ಜನಗಳಿಗೆ ತಿಳಿಸ್ಬೇಕು ಅನ್ನೋದೇ ಒಂದೇ ಉದ್ದೇಶ. ಹಾಗಾಗಿ ಇವತ್ತಿಂದ ದಯವಿಟ್ಟು ಒಂದೆರಡು ಮೂರು ದಿನ ನಮ್ಮ ಈ ಉಚಿತ ಸೇವೆಯನ್ನು ಜನಗಳಿಗೆ ಗೊತ್ತಾಗಬೇಕು. ಹಾಗೆ ಇನ್ನು ನಮ್ಮ ಕಡೆಯಿಂದ ಏನೇನು ಸವಲತ್ತುಗಳು ಅಗತ್ಯತೆ ಇದೆ, ತರಬೇತಿಗಳು, ಅದನ್ನೆಲ್ಲ ನಮ್ಮ ಗ್ರಾಮದಲ್ಲಿ ನಾವು ಬಂದು ಕೊಡಬೇಕು ಅನ್ನೋ ಸದುದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ. ಮಹಾರಾಜರು ಬರ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಆವತ್ತು ತಾವು ಸಹ ಬಂದು ವರದಿಯನ್ನೇ ಮಾಡಬಹುದು. ಅಷ್ಟೊಂದು ಮಾಹಿತಿ ನಮ್ಮ ಕೊಡಿಯಾಲದಲ್ಲಿದೆ. ಇವತ್ತು ಸಹ ಕಾಂಚೀಪುರಂ ಸೀರೆ ಅಂತ ಕೇಳಿರ್ಬೋದು ನೀವು. ನಮ್ಮ ಕೊಡಿಯಾಲದಲ್ಲಿ ಆಗುವಂತ ಸೀರೆಯನ್ನ ಅವರು ಅವ್ರ ಬ್ರ್ಯಾಂಡ್ ಅಲ್ಲಿ ಮಾಡ್ಕೋತಾ ಇದ್ದಾರೆ. ಬೇಕಾದ್ರೆ ನೀವು ಬಂದು ಪರಿಶೀಲಿಸ್ಬೋದು. ಹೆಚ್ಚು ಕಡಿಮೆ ಒಂದು 3000 ಮಗ್ಗಕ್ಕಿಂತ ಜಾಸ್ತಿ ಇದೆ ನಮ್ಮಲ್ಲಿ. ನಮ್ದು ಪದ್ಮಶಾಲಿ ಅಂತ Andhra, we are migrated from Andhra. ಆದ್ರೆ ಅಲ್ಲಿರುವಂತ ಎಲ್ಲ ಕೋಮ್ನವರು ಸಹ ಇವತ್ತು ನೇಯ್ಗೆಯನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಇಷ್ಟೇ, ಅಲ್ಲಿನ ವ್ಯಾಪಾರ ಮತ್ತು ವಹಿವಾಟು ಜಾಸ್ತಿ ಆಗಿರೋದ್ರಿಂದ ಎಲ್ಲ ಕೋಮನವರು ನಮ್ಮ ಕಸುಬನ್ನ ಕಲಿತು ತಮ್ಮ ಬದುಕನ್ನ ಅಭಿವೃದ್ಧಿ ಪಡಿಸ್ಕೊಂಡಿದ್ದಾರೆ. ಹಾಗಾಗಿ ಈ ರಾಮ ಮಂದಿರದ ಉದ್ಘಾಟನೆಯನ್ನ ನಿಮ್ಮ ಮೂಲಕ ಎಲ್ರಿಗೂ ಪ್ರಚಾರ ಆಗಬೇಕು. ಹಾಗೆ ನಮ್ಮ ಕಮ್ಯುನಿಟಿ ಎಲ್ಲೆಲ್ಲಿದೆಯೋ ಅವರೆಲ್ಲ ಈ ಮೂಲಕ, ನಿಮ್ಮ ಮೂಲಕ ನಾನು ಅವ್ರನ್ನ ಈ ಉದ್ಘಾಟನೆಗೆ ಬರಬೇಕು ಅಂತ, ಇದನ್ನೇ ವೈಯಕ್ತಿಕ ಆಹ್ವಾನ ಎಂದು ತಿಳಿದು ಬರಬೇಕು ಅಂತ ಕೇಳ್ಕೊಳ್ತಾ, ತಾವು ಯಾರಾದ್ರೂ ಬಂದ್ರೆ ನಮ್ಮ ವರದಿಯನ್ನ ಬೇಕಾದ್ರೆ ಮಾಡ್ಬೋದು, ಅಷ್ಟು ಮಾಹಿತಿ ಇದೆ ನಿಮ್ಗೆ. ನಾನು ಒಂದು ಕ್ಲಿಪ್ ಕಳಿಸಿದ್ದೀನಿ. ಧರ್ಮೇಂದ್ರ ಕುಮಾರ್ ಅಂತ ಅವರು ನಮ್ಮ ಪೂರ್ವಜರ ವಂಶದ ಮನೆನೂ ಈಗ ಅಲ್ಲಿ ಇದೆ. ಅಲ್ಲಿ ಹೆಚ್ಚು ಕಡಿಮೆ 9ರಿಂದ 10 ಎಕರೆ ಬಿಟ್ಟಿದ್ರು. ಎಲ್ಲರೂ ಒತ್ತುವರಿ ಮಾಡ್ಕೊಂಡು ಇವತ್ತು ನಮ್ಗೆ ಏನೂ ಇಲ್ಲ, 30-70 ಅಷ್ಟೇ ಇರೋದು. ಅದನ್ನಾದ್ರೂ ಅಭಿವೃದ್ಧಿ ಪಡಿಸಿ ನಮ್ಮ ಊರಿನಲ್ಲಿ ಹುಟ್ಟಿದ ಋಣವನ್ನು ತೀರಿಸ್ಬೇಕು ಅನ್ನೋ ಉದ್ದೇಶಕ್ಕೆ ನಾವು ಅದನ್ನ ಮಾಡಿದ್ವಿ. ಈ ವಿಷಯವನ್ನ ದಯವಿಟ್ಟು ಇನ್ನೊಮ್ಮೆ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಮಾಧ್ಯಮದಲ್ಲೂ ಬರೋ ಹಾಗೆ ಮಾಡಿ.